ಹೋಯ್ ಎಲ್ರಿಗೂ ಅಡ್ಬಿದ್ದೆ. ಒನ್ ಹೋಗೋಣ ಎಂಬುವ ನಾಲ್ಕಕ್ಷರ ಎಂತಕ್ಕ ಹೋಯ್ಕ್, ಬರ್ಬೇಕೆಂಬು ನಾಲ್ಕಕ್ಷರ ಎಂತಕ್ಕ ಬರ್ಕ್. ಹೀಗೆ ಕುಂದಾಪುರ ಕನ್ನಡ ಮಾತ್ರ ಚಂದ ಅಲ್ಲ, ಅದು ನಾಡು ಜನರು ಕೂಡ ಮೆಣಸಿನಂಗ ಚುರುಕು. ಈಗ ಈಗ ಈಗಾಗಲೇ ನಾನು ಹೇಳಿರುವಂತೆ ನಿಮಗೆಲ್ಲ ಅರ್ಥ ಆಗಿರುತ್ತೆ. ನಾನು ಕುಂದಾಪುರ ಕನ್ನಡದ ಬಗ್ಗೆ ನಿಮ್ಮ ಹತ್ರ ಒಂದು ಸ್ವಲ್ಪ ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೆ. ಭಾಷೆ ಭಾಷೆ ಇಲ್ಲದಿದ್ದರೆ ಭುವನತ್ರಯ ಕಗ್ಗತ್ತಲಾಗುತ್ತದೆ ಎಂದು ಸಂಸ್ಕೃತ ಕವಿ ದಂಡಿ ಹೇಳಿದ್ದಾರೆ. ಹೀಗೆ ಭಾಷೆಯು ಮಾನವನನ್ನು ಬೇರೆ ಜೀವಿಗಳಿಗಿಂತ ವಿಭಿನ್ನವಾಗಿ ಮಾಡಿದೆ. ಮಾನವನು ಇಲ್ಲದಿದ್ದರೆ ಬೇರೆ ಜೀವಿಗಳಂತೆಯೇ ಉಳಿಯುತ್ತಿದ್ದ. ಹೀಗೆ ಭಾಷೆಯು ಬುದ್ ನಮ್ಮ ಬುದ್ಧಿಶಕ್ತಿಯನ್ನು ಚಾಲನೆ ಮಾಡಿ ಮಾನವನನ್ನು ಬುದ್ಧಿ ಜೀವಿಯನ್ನಾಗಿ ಮಾಡಿದೆ. ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆಯೊಂದು ಅತ್ಯಮೂಲ್ಯವಾದಂತಹ ಸಾಧನವಾಗಿದೆ. ಭಾಷೆಯಲ್ಲಿ ಗ್ರಾಮೀಣ ಮತ್ತು ವ್ಯವಹಾರಿಕ ಭಾಷೆ ಎಂದು ವಿಂಗಡಿಸಲಾಗಿದೆ. ಹೀಗೆ ಭಾರತವು ಹಲವಾರು ಭಾಷೆಗಳ ನೆಲವೀಡಾಗಿದೆ. ಪ್ರಶಾಂತವಾದ ಸಮುದ್ರ, ರಮಣೀಯ ಪುಣ್ಯಕ್ಷೇತ್ರ ಹಾಗೂ ಮನೋಹರವಾದ ನದಿಗಳ ನೆಲವೀಡಾದ ಕುಂದಾಪುರ. ಈ ನಾಡಿನಲ್ಲಿ ಹುಟ್ಟಿದ ಕ ಭಾಷೆ ಅದುವೇ ಕುಂದಾಪುರ ಕನ್ನಡ. ಕುಂದಾಪುರ ಕನ್ನಡದ ತವರೂರಾದ ಕುಂದಾಪುರವು Udupi ಯಿಂದ ಮೂವತ್ತಾರು ಕಿಲೋಮೀಟರ್ ದೂರದಲ್ಲಿರುವ ತಾಲೂಕು ಕೇಂದ್ರವಾಗಿದೆ. ಕುಂದಾಪುರದ ವಿಶೇಷವೇನೆಂದರೆ ಕುಂದಾಪುರದ ದಕ್ಷಿಣ ದಿಕ್ಕಿನಲ್ಲಿ ಮಾತ್ರ ನೆಲವಿರುವ ಪ್ರದೇಶವಾಗಿದೆ. ಮತ್ತೆಲ್ಲ ಮೂರು ದಿಕ್ಕುಗಳಲ್ಲಿ ಒಂದರಲ್ಲಿ ಸಮುದ್ರ, ಮತ್ತೊಂದರಲ್ಲಿ ಗಂಗೊಳ್ಳಿ ಹೊಳೆ ಹಾಗೂ ಹಾಲಾಡಿ ಹೊಳೆಯನ್ನು ಮತ್ತು ಕೋಣೆ ಪ್ರದೇಶವನ್ನು ಹೊಂದಿದೆ. ಕುಂದ ಎಂದರೆ ಮಲ್ಲಿಗೆ. ಈ ಊರಿನ ಸುತ್ತಮುತ್ತ ಹೆಚ್ಚಾಗಿ ಬೆಳೆಯುವ ಮಲ್ಲಿಗೆ ಹೂವಿನಿಂದಾಗಿ ಕುಂದಾಪುರ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ರಾಜ ಕುಂದವರ್ಮನಿಂದ ಕಟ್ಟಿ ನಿರ್ಮಿತವಾದ ಕುಂದೇಶ್ವರ ದೇವಸ್ಥಾನದಿಂದಾಗಿಯೂ ಕುಂದಾಪುರ ಎಂಬ ಹೆಸರು ಬಂದಿರಬಹುದು ಎಂಬ ನಂಬಿಕೆಯೂ ಇದೆ. ರಾಜ ಕುಂದವರ್ಮನಿಂದ ಆಳಲ್ಪಟ್ಟ ಈ ನಾಡು ತನ್ನದೇ ಆದಂತಹ ವಿಶಿಷ್ಟವಾದ ಕುಂದ ಕನ್ನಡವೆಂಬ ಭಾಷೆಯನ್ನು ಹೊಂದಿದೆ. ಈ ಭಾಷೆಯು ಮಾತನಾಡಲು, ಆಲಿಸಲು ಸುಮಧುರವಲ್ಲದೆ ಹಲವಾರು ಪದಗಳು ಹಳೆ ಕಣ್ ಹಳೆ ಕನ್ನಡವನ್ನೇ ನಿರ್ಮಿಸುವಂತಿದೆ. ಈ ಭಾಷೆಯು ಇಲ್ಲಿನ ಜನರು ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಇವರು ನಮ್ಮವರೇ ಎಂಬ ಬೆಸುಗೆ ಬೆಸೆಯಲು ಕೊಂಡಿಯಂತೆ ಕಾರ್ಯನಿರ್ವಹಿಸುತ್ತದೆ. ಹೀಗೆ ಕುಂದಾಪುರ ಕನ್ನಡವು ಎಲ್ಲ ಕ್ಷೇತ್ರಗಳಲ್ಲಿಯೂ ಹಲವಾರು ಮಹಾನ್ ವ್ಯಕ್ತಿಗಳನ್ನು, ಸಾಧಕರನ್ನು ಕೊಡುಗೆಯಾಗಿ ನೀಡಿದೆ.
ಸಾಹಿತ್ಯಾಭಿವೃದ್ಧಿಯಲ್ಲಿ ಕುಂದಾಪುರ ಕನ್ನಡದ ಪಾತ್ರ ಅಪಾರವಾದದ್ದು. ಕುಂದಾಪುರ ಕನ್ನಡವು Udupi ಜಿಲ್ಲೆಯ ಗ್ರಾಮೀಣ ಭಾಷೆಯಾಗಿದ್ದು, ಇದು ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲದೆ ಅನ್ ರಾಜ್ಯ ವಿದೇಶದಲ್ಲೂ ಕೂಡ ಹೆಸರುವಾಸಿಯಾಗಿದೆ. ನಮ್ಮ ಸಂಸ್ಕೃತಿಯನ್ನು ದೇಶ ವಿದೇಶದಲ್ಲೂ ಕೂಡ ಎತ್ತಿ ಹಿಡಿದಿದೆ. ಹೀಗೆ ನಮ್ಮ ಕುಂದಾಪುರ ಕನ್ನಡ ಭಾಷೆಯಲ್ಲಿ ಅನೇಕ ನಮ್ಮ ಜಾನಪದ ಕಲೆಯಾದ ಯಕ್ಷಗಾನ, ನಾಟಕ, ಚಲನಚಿತ್ರಗಳು ಮೂಡಿ ಬಂದಿರುವುದು ವಿಶೇಷ. ಹೀಗೆ ಈ ಕುಂದಾಪುರ ಕನ್ನಡ ಭಾಷೆಯಲ್ಲಿ ಅನೇಕ ಸಾಹಿತಿಗಳು ಕೃತಿಗಳನ್ನು ರಚಿಸಿದ್ದಾರೆ ಹಾಗೂ ಒಗಟುಗಳು, ಗಾದೆ ಮಾತುಗಳು, ಕಾದಂಬರಿಗಳು ಇದರಿಂದ ರಚಿತವಾಗಿದೆ. ಉದಾಹರಣೆಗೆ, ಮಧ್ಯರಾತ್ರಿಯಲ್ಲಿ ಎದ್ದವನ್ಗೆ ಹೆಬ್ಬಾಗ್ಲಲ್ಲಿ ಬೆಳಗಾಯ್ತಂಬ್ರ, ಹೊಟ್ಟೆ ಹಿಟ್ಟಿಲ್ಲ ಅಂದ್ರು ಜುಟ್ಟಿಗೆ ಮಲ್ಲಿಗೆ ಹೂವು, ಉಣ್ಕಿದ್ರ ಮೊದ್ಲೇ ಬಾಳೆಲಿ ಹರ್ದ ಅಂಬ್ರ, ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ, ವ ಎತ್ತಿಗೆ ಜ್ವರ ಎಮ್ಮೆಗೆ ಜ್ವರ ಬಂದರೆ ಎತ್ತಿಗೆ ಬರೆ ಎಳ್ದ್ರಂಬ್ರ. ಹಾಗೆ ಕುಂದಾಪುರದ ವಿಶೇಷತೆಯನ್ನು ಎಳೆ ಎಳೆಯಾಗಿ ಹೇಳುತ್ತಾ ಹೋದರೆ ಕನ್ನಡ ಭಾಷೆಗೆ ಅನೇಕ ಪ್ರಥಮಗಳನ್ನು ಕೊಟ್ಟ ಹೆಗ್ಗಳಿಕೆ ಕುಂದಾಪುರ ಕನ್ನಡಕ್ಕಿದೆ. ಕುಂದಾಪುರ ಕನ್ನಡವನ್ನು ಅಬ್ಬಿ ಭಾಷೆ ಎಂದ ಎಂದು ಕರೆಯಲಾಗುತ್ತದೆ. ಬಜ್ಜಿ ಹಾಕೋದ್ರಿಂದ ಹುಟ್ಟಿದ ಭಾಷೆ ಕೊನೆಗೆ ಬಾಯಿಗೆ ನೀರು ಬಿಡುವವರೆಗೂ ಇರುತ್ತ ಅಂತ ಜನರ ಮಾತಿನ ಮೂಲಕ ಕುಂದಾಪುರದ ಬಗ್ಗೆ ಅವರ ಅಭಿಮಾನ ಸಿ ಕಾಣಸಿಗುತ್ತದೆ. ಹೀಗೆ ಕುಂದಾಪುರದ ಬಗ್ಗೆ ಹೇಳಲು ಹೊರಟರೆ ಸಾಗರದಷ್ಟು ವಿಶಾಲವಾದದ್ದು, ಹಾಗೆ ಆಕಾಶದಷ್ಟು ಎಣಿಸಲಾಗದಷ್ಟು. ಕುನ್ ಎಲ್ಲ ಒಂದರಲ್ಲೂ ಒಂದಿಲ್ಲ, ಒಂದರಲ್ಲೂ ಕುಂದಿಲ್ಲ, ಒಂದೊಂದು ಚಂದವು ತನ ತನಗೆ ಅಂದವು ಎಂದು the the Ra ಬೇಂದ್ರೆಯವರು ಹೇಳಿದ್ದಾರೆ. ಬಾ ಹೇಗೆ ಒಂದು ತೋಟದಲ್ಲಿ ಬೇರೆ ಬೇರೆ ಜಾತಿಯ ಹೂಗಳಿರುತ್ತದೆಯೋ ಅದೇ ರೀತಿ ಭಾರತದಲ್ಲಿ ಬೇರೆ ಬೇರೆ ಭಾಷೆಯ ಮಾತನಾಡುವ ಹೂವಿನಂಥ ಮನಸ್ಸಿನ ಜನರಿದ್ದಾರೆ. ಇವರೆಲ್ಲರ ಸಂಗಮದಿಂದ ಕೂಡುವಿಕೆಯಿಂದ ಭಾರತ ವೃಂದಾವನವಾಗುತ್ತದೆ. ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲ ಭಾಷೆಗಳು ಸಮಾನವಾಗಿರುತ್ತದೆ ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮ ಇಡುತ್ತೇನೆ. ಧನ್ಯವಾದಗಳು.
ಓಯ್, ಲಾಯ್ಕ್ ಮಾತಾಡ್ತೀರಿ ಮಾರ ನೀವು. ಹೆಂಗೆ ಎಂತ ಮರ ಲಾಯ್ಕ್ ಮಾತಾಡ್ತೀರಿ?
Thank you sir.
ನೀನು ಕುಂದ ಕನ್ನಡದಲ್ಲಿ ಮಾತಾಡು.
ಅಷ್ಟು ಗೊತ್ತಿಲ್ಲ.
ಗೊತ್ತಿಲ್ಲ? ಏನು ಮಾತಾಡೋದು ಮನೆಯಲ್ಲಿ?
ಶುದ್ಧ ಕನ್ನಡ.
ಶುದ್ಧ ಕನ್ನಡ.
ಅರ್ ಅಂದರೆ ಮಿಕ್ಸ್ ಶುದ್ಧ ಕನ್ನಡ ಮತ್ತು ಕುಂದಾಪುರ ಕನ್ನಡ.
ಹೊಯ್ಕ್ ಬರ್ಕ್ ಕಂಬಕ್ಕಿಲ್ಲ ಕೊಂಬಕ್ಕಿಲ್ಲ ಹೋಪದ ಹೋಪದೆ.
ಇಲ್ಲ,
ಓಕೆ,
ಕೆಲವೊಂದು ಸತಿ ಬಳಸ್ತೆ.
ಹ್ಞೂ ಓಕೆ.
ಆಯ್ಕೆ ಒಳ್ಳೆದಿದೆ. ಈಗ ಬೇರೆ ಬೇರೆ ಆಯ್ಕೆಗಳನ್ನು ನೋಡಿದ್ದೇವೆ. ನಿಮ್ಮ ಭಾಷೆಯ ಬಗ್ಗೆ, ನಿಮ್ಮ ಇದರ ಬಗ್ಗೆ, ಬಹುಶಃ ಜುಲೈಯಲ್ಲಿ ನಿಮ್ದು ಏನೋ ಹಬ್ಬ ಬರುತ್ತೆ, ಕುಂದ
ಕುಂದ್ ವಿಶ್ವ ಕುಂದಾಪುರ ಕನ್ನಡ ಇದು ಕುಂದಾಪುರ ಕನ್ನಡದ
ಆ ವಿಶ್ವ ಹಾಂ ಯಾವಾಗ ಅದು? ಜುಲೈ ಇಪ್ಪತ್ತ ಏನು ಆಗಸ್ಟ್ಗೆ ಬರುತ್ತಾ?
ಆಗಸ್ಟ್ ಎಂಟರ ಆಡಿ ಅಮಾವಾಸ್ಯೆ.
ಓಕೆ, ಒಟ್ಟಾರೆ ಹಾಂ ಸರಿ. ಮನು ಹಂದಡಿ ಮತ್ತು ಆಲ್ವಿನ್ ಅಂದ್ರಾದೆ ಇವರು ತುಂಬ ಅದನ್ನು ಬೆಳೆಸಿದ್ದಾರೆ ಆ ಹಬ್ಬವನ್ನು. ಈಗ ಎಲ್ಲರೂ ಅದಕ್ಕೆ ಸೇರಿಕೊಳ್ತಾರೆ. ಮೊದ ಮೊದಲು ಒಂದು ಎರಡು ಮೂರು ವರ್ಷದ ಹಿಂದೆ ಅದನ್ನು ಬಹಳ ಮೇಲ್ತರಿಗೆ ತಂದವರು. ನಿಮ್ಮ ಆಯ್ಕೆ ಒಳ್ಳೆದಿತ್ತು. ನಿಮ್ಮ ಟೋನ್ ಒಂದೇ ಲೆಕ್ಕ ಆಯಿತು, ಒಂದೇ ಲೆಕ್ಕ ಆಯಿತು. ಸೊ ಏರಿಳಿತ ಇಲ್ಲ. ಕುಂದ ಕುಂದಾಪುರದ ವಿಶೇಷತೆಯನ್ನು ಹೇಳುವಾಗ ಏ ಅದು ನಮ್ಮದು ಮಾರ್ರೆ, ಹಾಗೆ ಒಂದು ಜೋಶ್ ಇರಬೇಕಿತ್ತು. ಎಲ್ಲಿ ಜೋಶ್ ಇರಬೇಕಿತ್ತು ಅಲ್ಲಿ ಜೋಶ್ ಇರಲಿಲ್ಲ, ಎಲ್ಲಿ ಹೋಶ್ ಇರಬೇಕಿತ್ತು ಅಲ್ಲಿ ಹೋಶ್ ಇರಲಿಲ್ಲ. ಮುಂದಿನದ್ದು ಸರ್.
ನೀವು ನಿಮ್ಮ ಭಾಷೆಯಲ್ಲೇ ಮಾತಾಡಿದ್ರೆ ಇನ್ನೂ ಚಂದ ಆಗ್ತಿತ್ತು. ಬಟ್ ತೊಂದರೆ ಇಲ್ಲ. ನೀವೀಗ ಏನ್ ಮಾತಾಡಿದಿರಲ್ಲ, ಅದ್ರಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಸರ್ ಹೇಳಿದಾಗೆ ಏರಿಳಿತ ಒಂದು ಇರಲಿಲ್ಲ. ಅಂದ್ರೆ ನಮ್ಮ ಭಾಷೆ ಬಗ್ಗೆ ನಾವು ಮಾತಾಡುವಾಗ ಸ್ವಲ್ಪ ಪ್ರೌಡ್ ಫೀಲಿಂಗ್ ಬರ್ಬೇಕಲ್ಲ, ಆ ಪ್ರೌಡ್ ಫೀಲಿಂಗ್ ಸ್ವಲ್ಪ ಮಿಸ್ ಇತ್ತು. ನೀವು ಒಂದೇ ಟೋನಲ್ಲಿ ಮಾತಾಡ್ತಾ ಹೋದ್ರಿ, ಹಾಗಾಗಿ ವೆಯ್ಟಿಂಗ್ ಅಲ್ಲಿ ಇಟ್ಟಿದ್ದೇವೆ. ಆ, ನಿಮ್ಗೆ ಗುಡ್ ನ್ಯೂಸ್ ಸಿಗ್ಲಿ ಅಂತ ಆಶಿಸ್ತೇವೆ. Okay, thank you.
Thank you sir.